ನಮಸ್ಕಾರ ವೀಕ್ಷಕರೇ, R H K nine T ವಿಗೆ ಸ್ವಾಗತ. ನಾನು ರಾಮಚಂದ್ರ ಕುಕ್ಡಿ. ಬೆಳಗಾವಿ ಜಿಲ್ಲಾ ರಾಮದುರ್ಗ ತಾಲೂಕಿನ ಗೊಡಚಿಯ ಗ್ರಾಮದಲ್ಲಿ ಶ್ರೀ ಧರ್ಮಸ್ಥಳ ಸಂಘದಿಂದ ವಾತ್ಸಲ್ಯ ಯೋಜನೆಯಲ್ಲಿ ನಿರ್ಗತಿಕ ಮಹಿಳೆಗೆ ಮನೆ ಕಟ್ಟಿಸಿ ಗ್ರಾಮ ಪಂಚಾಯಿತಿ ಸದಸ್ಯರು, ಗ್ರಾಮದ ಹಿರಿಯರು ಸಮ್ಮುಖದಲ್ಲಿ ಮನೆಯನ್ನು ಹಸ್ತಾಂತರ ಮಾಡಲಾಯಿತು.
ರೋಚವೇನ ಶೋಭನ ಶೋಭಮಾನಃ ಹರಿದ್ರಾ ಕುಂಕುಮಲೇಪನಂ ಧಾರಯಾಮಿ. ತೋ ಗಂಧಾಢ್ಯೋ ಧೂಪಯೋತ್ತಮ ಆಗ್ರೇಯ ಸರ್ವದೇವಾನಾಂ ಧೂಪಮಾಗ್ರಾಪಯಾಮಿ.
ಅಲ್ಲಿ ಬಿಡು, ಒಳಗೆ ಇಲ್ಲೇ ಇದೆ ನೋಡು. ಇಲ್ಲಿದೆ ಒಂದು ಎರಡು ಮೂರು ಮಂದಿ.
ಜಯಮಂಗಲಂ ಜಯ ನಮಃ ಪಾರ್ವತೀಶ್ವರ. ಬರಗಾಲ ಒಳಗೆ ರೀ. ಅಮ್ಮನ ಅಮ್ಮನ
ಅದ್ ಮ್ಯಾಲಿನ ತಪ್ಲ ತೆಗೀರದ.
ಮಡಿಚಿ ಮಡಿಚಿ ಮಡಿಚಿ.
ಹಾಂ, ಮಾತ್ರ
ಏನು ಸ್ವಲ್ಪ ಸರ್ಸ್, ಪೂರ ಸರ್ಸ್, ಸಾವಕಾಶ ಸರ್ಸ್ ಹಂಗ.
ಹಾಂ, ಅಷ್ಟೇ ಇಡ್ರಿ. ಹಾಂ, ಮಾಲಿ ಯಾಕೆ ಗಾಳ ಸಾಕ್ರಿ ಸಾಕ್ರಿ. ಹಾಂ, ನೋಡಮ್ಮ, ನೋಡಿ.
ಇದು ವಾತ್ಸಲ್ಯ ಯೋಜನೆ ಏನ್ರಿ ಅದು ಧರ್ಮಸ್ಥಳ ಸಂಘದಿಂದ.
ಹ್ಞೂ ಸರ್.
ಆ, ಗುರುತಿಸಿ ಆಯ್ಕೆ ಮಾಡಿಕೊಟ್ಟು ಸಂಪೂರ್ಣಗೊಳಿಸಲಿಕ್ಕೆ ಆ, ಪಣ ತೊಟ್ಟವರು ನಮ್ಮ ಆ, ಜ್ಞಾನ ವಿಕಾಸ ಸಮನ್ವಯಾಧಿಕಾರಿ, ಈ ಭಾಗದ ಸೇವಾ ಪ್ರತಿನಿಧಿ ಕಮಲ, ಈ ಭಾಗದ ಮೇಲ್ವಿಚಾರಕರಾದ ರಾಕೇಶ್. ಇವರನ್ನು ವಿಶೇಷವಾಗಿ ನಾನು ಗುರುತಿಸುತ್ತಾ ಅವರಿಗೂ ಕೂಡ ಆ, ತುಂಬು ಹೃದಯದ ಧನ್ಯವಾದವನ್ನು ಸಲ್ಲಿಸ್ತಾ ಇದ್ದೇನೆ. ವಲಯದ ಎಲ್ಲ ಸೇವಾ ಪ್ರತಿನಿಧಿಗಳಿಗೂ ಕೂಡ ಧನ್ಯವಾದಗಳು. ಪ್ರಾದೇಶಿಕ ಕಚೇರಿ ಯೋಜನಾಧಿಕಾರಿಗೆ ಧನ್ಯವಾದಗಳು. ಊರ ಹಿರಿಯರಿಗೆ ಎಲ್ಲರಿಗೂ ವಿಶೇಷವಾದ ಧನ್ಯವಾದಗಳನ್ನು ಸಲ್ಲಿಸುತ್ತಾ.
ಮಾಡಿದ್ವಿ. ಆದ್ರೆ ನಂಗೆ ಇನ್ನೊಂದು ಏನು ಸಂತೋಷ ಅನ್ನಿಸ್ತದಂದ್ರೆ, ನಮ್ಮ ಪಂಚಾಯತಿಂದ ನಾವು ಮನೆ ಹಾಕ್ತೀವಿ, ಒಂದು ಲಕ್ಷ ಇಪ್ಪತ್ತು ಸಾವಿರ ಕೊಡ್ತೀವಿ. ಆದ್ರೆ ಅವ್ರು ಹಂತ ವೈಸ್ ಕಟ್ಕೋತಾರ, ಅವ್ರಿಗೆ ಬಿಲ್ ಜಮಾ ಆಗತ್ತೆ ಜಿ ಪಿ ಎಸ್ ಮಾಡಿದ್ವಿ ನಾವು. ಆದ್ರೆ ಇವ್ರು ಸ್ವಂತ ತಾವ ನಿಂತು ತಾವ ಕಟ್ಟಿ ಒಂದು ಲಕ್ಷ ರೂಪಾಯಿದಾಗ ಮನೆ, ಅವ್ರ ಮನೇನ ಹಸ್ತಾಂತರ ಮಾಡಿ ಹೋಗ್ತಾರೆ. ಫಲಾನುಭವಿಗೆ ಏನು ದುಡ್ಡು ಕೊಡೋ ಅವಶ್ಯಕತೆ ಇಲ್ಲ. ತಾವ ಎಷ್ಟು ಒಂದು ಮ್ಯಾಪ್ ಇರ್ತದೆ, ಆ ನಕ್ಷೆ ಪ್ರಕಾರ ಎಲ್ಲಾನು ಅಚ್ಚುಕಟ್ಟಾಗಿ ಕಟ್ಟಿದ್ರು. ಇನ್ನೂ ಒಂದು ಏನಂದ್ರೆ, ನನಗೆ ಆ ಮನೆಯವ್ರಕ್ಕಿಂತ ರಾಕೇಶ್ ಸರ್ ಬಂದು ಒಂದಿನ ಮನೆ ನೀರು ಹೊಡೆದ್ರು. ನಿನ್ನೆ ಇವತ್ತು ಮನೆ ಗೃಹ ಪ್ರವೇಶ ಐತಂದ್ರೆ ಮೇಡಮ್ ಅವ್ರು ಬಂದು ನಿನ್ನೆ ಮನೆ ತೊಳೆದ್ರು. ಅದೆಲ್ಲ ನನಗೆ ಭಾಳ ಖುಷಿ ಅನಿಸ್ಬಿಡತ್ರಿ.
ಅವರಲ್ರಿ, ಅವರು ಸರ್, ನಮ್ಮ ಯೋಜನಾಧಿಕಾರಿಗಳು ಅವರು ಬಂದು ಮ್ಯಾಗ ಹಾಕಿದಾರೆ.
ಅದ ಅವರು ನೀರು ಹೊಡೆದ್ರು, ಅವ್ರು ಸರ್ ರಾಕೇಶ್ ಸರ್ ಬಂದು ನೀರು ಹೊಡೆದ್ರು. ಆಮೇಲೆ ಮೇಡಮ್ ಅವ್ರು ಬಂದು ಮನೆ ತೊಳೆದ್ರು. ನಾನು ಮನೆ ಕಟ್ಟುವಾಗ ಒಂದು ಎರಡು ಸತ ಬಂದು ಹೋಗಿದ್ದೀನಿ, ನೋಡಿದ್ದೀನಿ. ಪ್ರತಿಯೊಬ್ಬ ದಿನಾನೂ ಅವ್ರು ಮೇಡಮ್ ಅವ್ರು ಬಂದು ಮುಂದೆ ನಿಂತು ಗೌಂಡಿಯರ ಕಡೆ ಇದು ಹಿಂಗೆ ಆಗ್ಬೇಕು, ಇದು ಹಿಂಗೆ ಆಗ್ಬೇಕು ಅಂತ ಸಿಸ್ಟಮೆಟಿಕ್ ಆಗಿ ಕೆಲಸ ಮಾಡಿಸ್ಕೊಂಡ್ರು. ಈ ಒಂದು ನನಗೆ ಯೋಜನೆ ತುಂಬ ಖುಷಿ ಆಗೈತಿ. ಇದರ ಸದುಪಯೋಗ ಎಲ್ಲರೂ ಪಡೆದುಕೊಳ್ಬೇಕಂತ ಹೇಳಿ ನಾನು ಒಂದು ಎರಡು ಮಾತು.
ಅಲ್ಲಿ ಒಂದು ವಿಶೇಷವಾದ ಕಾರ್ಯಕ್ರಮ ಈ ವಾತ್ಸಲ್ಯ ಮನೆ. ನಿರ್ಗತಿಕರನ್ನು, ಅಸಹಾಯಕರನ್ನು ಗುರುತಿಸಿ ಅವರಿಗೆ ಪ್ರಥಮ ಹಂತದಲ್ಲಿ ನಾವು ಮಾಶಾಸನ ಕೊಡುವಂತ ಕೆಲಸವನ್ನು ಮಾಡ್ತೇವೆ. ಅಂದ್ರೆ ದುಡಿಲಿಕ್ಕೆ ಅಸಮರ್ಥರು, ದುಡಿಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಅವರಿಗೆ ತಿಂಗಳಿಗೆ ಒಂದು ಸಾವಿರದ ಹಾಗೆ ಮಹಾಶಾಸನ ಕೊಡುವಂತ ಕಾರ್ಯಕ್ರಮವನ್ನು ಮಾಡ್ತೇವೆ. ಎರಡನೇ ಹಂತದಲ್ಲಿ ಅವರ ಮನೆ ರಿಪೇರಿ ಅಥವಾ ಮನೆ ನಿರ್ಮಾಣ ಕೆಲಸ ಇದ್ರೆ ಅವರಿಗೆ ಮನೆ ನಿರ್ಮಾಣ ಅಥವಾ ಮನೆ ರಿಪೇರಿ ಮಾಡಿಕೊಡುವಂತ ಕೆಲಸವನ್ನು ಮಾಡ್ತೇವೆ. ಜೊತೆಗೆ ಅವರಿಗೆ ಏನಾದ್ರೂ ಅವಶ್ಯಕತೆ ಇದ್ರೆ, ಬಟ್ಟೆ ಬೇಕು, ಪಾತ್ರೆಗಳು ಬೇಕು ಅನ್ನೋ ಅವಶ್ಯಕತೆ ಇದ್ರೆ ಅವರಿಗೆ ವರ್ಷದಲ್ಲಿ ಎರಡು ಬಾರಿ ಆ ಒಂದು ವಾತ್ಸಲ್ಯ ಕಿಟ್ಟು ಕೊಡುವಂತ ವ್ಯವಸ್ಥೆಯನ್ನು ಮಾಡ್ತೇವೆ.
ಮಾಡಿ ಆ, ಯಾರು ಅಸಕ್ತರಿರ್ತಾರೋ, ಅಂದರೆ ಯಾರೂ ಇಲ್ಲದವರು, ಅವರಿಗೆ ದುಡಿಯುವ ಶಕ್ತಿ ಇಲ್ಲ ಅಥವಾ ಕುಟುಂಬದವರು ಯಾರಿಲ್ಲ, ಇಂಥವರನ್ನು ಗುರುತಿಸಿ ನಾವು ಅವರಿಗೆ ಮಾಶಾಸನವನ್ನು ಕೊಡ್ತಾ ಇದ್ದೇವೆ. ಇವತ್ತು ಆ, ನಮ್ಮ ಏರಿಯಾ ರಾಮದುರ್ಗ, ಗೋಕಾಕ್, ಸವದತ್ತಿ, ಯರಗಟ್ಟಿಯನ್ನು ತಗೊಂಡ್ರೆ ಸುಮಾರು ಮುನ್ನೂರ ಹೆಚ್ಚು ಜನರಿಗೆ ನಾವು ಮಾಶಾಸನವನ್ನು ಕೊಡ್ತಾ ಇದ್ದೇವೆ. ಹಾಗೆ ಆ, ಅದರಲ್ಲಿ ಕೆಲವರಿಗೆ ಮನೆಗಳು ಇರುವುದಿಲ್ಲ, ಬಹಳ ಆ, ದುರವಸ್ಥೆಯಲ್ಲಿ ಇರ್ತದೆ. ಇಂತಹ ಮನೆ ಆ, ಇಂಥವರನ್ನು ಗುರುತಿಸಿ ಅವರಿಗೆ ಮನೆಯನ್ನು ಕಟ್ಟಿಕೊಡುವಂಥ ಒಂದು ಯೋಜನೆಯನ್ನು ನಮ್ಮ ನಮ್ಮ ಮಾತೃಶ್ರೀ ಹೇಮಾವತಿ ವಿ ಹೆಗ್ಗಡೆಯವರು, ಆ, ಮಾತ ಪೂಜ್ಯ ವೀರೇಂದ್ರ ಹೆಗ್ಗಡೆಯವರ ಒಂದು ಕಲ್ಪನೆಯಲ್ಲಿ ವಾತ್ಸಲ್ಯ ಅಂತ ಹೇಳುವಂಥ ಹೆಸರನ್ನು ಇಟ್ಟು ವಾತ್ಸಲ್ಯ ಮನೆಯನ್ನು ರಚನೆ ಮಾಡ್ತಾ ಇದ್ದೇವೆ.
ಅಲ್ಲಿ ಅವ್ರು ನಿಮ್ಮ ಮನೆಗೆ ಬಂದು ನಿಮ್ಮನ್ನು ಅವರು ತಿರಸ್ಕರಿಸೋ ಭಾವನೆ ನೋಡ್ತಿರ್ತಾರೆ. ಆದರೆ ಧರ್ಮಸ್ಥಳ ಸಂಘದಲ್ಲಿ ಅದು ಯಾವುದೇ ಇಲ್ಲ. ಒಳ್ಳೆಯ ಭಾವನೆ, ಅಕ್ಕ ತಂಗಿಯರ ರೀತಿ ನೋಡ್ತಾರೆ, ಎಲ್ಲ ರೀತಿ ನಿಮ್ಗೆ ಸಹಾಯ ಮಾಡ್ತಾರೆ. ಅದಕ್ಕಾಗಿ ಹೇಳ್ತೀನಿ, ಬಡವರು ಅಷ್ಟೇ ಅಲ್ಲ, ಇದ್ದವರು ಮಾಡ್ಬೋದು. ಇದ್ದವ್ರು ಮಾಡೋದು ದೊಡ್ಡದಲ್ಲ, ಬಡವ್ರು ಮಾಡ್ತಾರಲ್ಲ ಅದು ಭಾಳ ಅದು ಇದು ನನಗೆ ಖುಷಿ ಅನ್ನಿಸ್ತು. ಸೂರಿಲ್ದವ್ರಿಗೆ ಸೂರು ಮಾಡಿಕೊಡೋದು ಭಾಳ ಕಷ್ಟ ಐತಿ ಈಗಿನ ಕಾಲದಾಗ. ನೀವೆಲ್ಲ ಸಂಘದವ್ರು ನಿಂತು ಇಷ್ಟು ಮಾಡ್ತೀರಂದ್ರೆ ಇದು ಭಾಳ ನಿಮಗೆ ಅಮ್ಮ ಆಗಲಿ ಯಾರೋ ಆಗಲಿ ನಿಮಗೆ ಭಾಳ ಚಿರಋಣಿ ಇರ್ಬೇಕು ಇದನ್ನು.
ಹೆಂಗೆ ಚಲೋ ಏನು?
ಅಯ್ಯೋ ಬಾ, ಚಲೋ ಆತಪ್ಪ.
ಈ ಧರ್ಮಸ್ಥಳ ಸಂಘದವ್ರದ್ದು ಪಂಚಾಯತಿಯವ್ರದ್ದು?
ಹಾಂ ಹಾಂ, ಇದು ಧರ್ಮಸ್ಥಳ ಸಂಘದ್ದು.
ಹಾಂ, ಧರ್ಮಸ್ಥಳ ಸಂಘನವ್ರು ಮನೆ ಕಟ್ಟಿ ಕೊಟ್ರ.
ಹ್ಞೂ ಹ್ಞೂ ಚಲೋ ಆತಪ್ಪ, ಇದೊಂದು ಚಲೋ ಆಯ್ತು, ಭಾಳ ಬಂಗಾರ ಆತು ನೋಡಪ್ಪ.
ಹೌದ್ರಿ?
ಹ್ಞೂ.
ಇಂಥವು ಯಾವ ನೀವು ಮನೆ ಕಟ್ಟಿದ್ದು ನೋಡಿಲ್ಲ?
ಇಲ್ಲಪ್ಪ, ನಾನು ನೋಡೇ ಇಲ್ಲ. ನಾವು ಹಳ್ಯಾಗ ಮತ್ತೆ ಎಲ್ಲಿ ನೋಡಿ ಈಗ ಈಕೆ ಮಾಡಿಲ್ಲ ಭಾಳ. ಈಕಿದ ಭಾಳ ಇದು.
ಅವ್ರೇನು? ಹಾಂ.
ಹ್ಞೂ, ಈಕಿದ.
ನಿರಂತರ ಸುದ್ದಿಗಾಗಿ R H K nine T V ವೀಕ್ಷಿಸಿ.